ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯೊಂದಿಗೆ ಹೋಲ್ಸೇಲ್ ವ್ಯಾಪಾರ ಮಾಡುವುದನ್ನು ಕಲಿಬೇಕು. ಮನ್ಮನಾಭವ ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಮತ್ತು ಮಾಡಿಸುವುದು ಹೋಲ್ಸೇಲ್ ವ್ಯಾಪಾರವಾಗಿದೆಯಂತೆ. ಉಳಿದೆಲ್ಲ ಚಿಲ್ಲರೆ ವ್ಯಾಪಾರ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾರು ಯಾರನ್ನು ಉದ್ಧಾರ ಮಾಡೋಕ್ಕೂ ಆಗಲ್ಲ, ಯಾರು ಯಾರನ್ನು ಹಾಳ್ ಮಾಡೋಕ್ಕೂ ಆಗಲ್ಲ. ಅವರವರ ಯೋಚನೆಯೇ ಅವರ ಉದ್ಧಾರಕ್ಕೆ ಹಾಗೂ ಅವರು ಹಾಳಾಗುವುದಕ್ಕೆ ಮೂಲ ಕಾರಣವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾವ ಮಕ್ಕಳು ಬಹಳ ಚೆನ್ನಾಗಿ ತಂದೆಯ ಮತದ ಅನುಸಾರ ನಡೆಯುತ್ತಾರೆ ಮತ್ತೆ ಯಾರನ್ನು ನೆನಪು ಮಾಡೋದಿಲ್ಲ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧಗಳಿಂದ ಬುದ್ಧಿಯೋಗವನ್ನ ತೆಗೆದು ಒಬ್ಬರ ನೆನಪಿನಲ್ಲಿರ್ತಾರೆಯೋ ಅಂತಹ ಮಕ್ಕಳನ್ನ ತಂದೆ ತನ್ನ ಮನೆಗೆ ಬರಮಾಡಿಕೊಳ್ತಾರೆ. ತಂದೆಯು ಈಗ ಮಕ್ಕಳನ್ನ ಹೂಗಳನ್ನಾಗಿ ಮಾಡ್ತಾರೆ. ನಂತರ ಹೂಗಳಾದ ಮಕ್ಕಳು ತನ್ನ ಮನೆಗೆ ಸ್ವಾಗತ ಮಾಡ್ತಾರೆ. ಓಂ ಶಾಂತಿ. ಮಕ್ಕಳು ತಮ್ಮ ತಂದೆ ಮತ್ತು ಶಾಂತಿಧಾಮ ಸುಖಧಾಮದ ನೆನಪಿನಲ್ಲಿ ಕುಳಿತುಕೊಳ್ಬೇಕಾಗಿದೆ. ಆತ್ಮವು ತಂದೆಯನ್ನೇ ನೆನಪು ಮಾಡ್ಬೇಕು. ಈ ದುಃಖಧಾಮವನ್ನ ಮರೆತು ಬಿಡ್ಬೇಕು. ಇದು ತಂದೆ ಮತ್ತು ಮಕ್ಕಳ ಮಧುರ ಸಂಬಂಧವಾಗಿದೆ.
ತಂದೆ ಹೇಳ್ತಾರೆ, ಈಗ ಮನೆಗೆ ಹೋಗ್ಬೇಕಂತೆ, ನಂತರ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬರ್ಬೇಕಂತೆ. ಚೀಚಿ ಪ್ರಪಂಚದಿಂದ ಹೋಗ್ಬೇಕು. ಬಲೆ ಇಲ್ಲಿ ಕುಳಿತಿದ್ದೇವೆ, ಆದ್ರೆ ಇಲ್ಲಿಂದ ಹೊರಟೆವೆಂದರೆ ಹೊರಟೆವು. ತಂದೆ ಖುಷಿ ಪಡ್ತಾರೆ, ಏಕೆಂದ್ರೆ ನಾವು ಮಕ್ಕಳು ತಂದೆಗೆ ಬಹಳ ಸಮಯದಿಂದಲೂ ನಿಮಂತ್ರಣ ನೀಡಿದ್ವಿ. ಈಗ ಮತ್ತೆ ತಂದೆಯನ್ನ ಕರಿತಾ ಇದ್ದೀವಿ. ತಂದೆ ತಿಳಿಸ್ತಾರೆ, ನಾನ್ ನಿಮ್ಮನ್ನ ಹೂಗಳನ್ನಾಗ್ ಮಾಡಿ ಮತ್ತೆ ಶಾಂತಿಧಾಮದಲ್ಲಿ ಆಮಂತ್ರಿಸುತ್ತೇನೆ. ನಂತರ ನೀವು ನಂಬರ್ ವಾರ್ ಹೊರಟು ಹೋಗ್ತೀರಾ. ಎಷ್ಟು ಸಹಜ. ಇಂತಹ ತಂದೆಯನ್ನ ಮರಿಬಾರ್ದಲ್ವಾ? ಮಾತಂತೂ ಬಹಳ ಮಧುರ ಮತ್ತು ನೇರವಾಗಿದೆ ಅಂತ ಬಾಬಾ ಹೇಳ್ತಾರೆ ತಮ್ಮ. ಜೀವನದಲ್ಲಿ ಶಾಂತವಾಗಿರಲು ಎರಡು ಉಪಾಯ. ಮರೆಯಲಾಗದಂತ ವ್ಯಕ್ತಿಗಳನ್ನು ಕ್ಷಮಿಸಿ ಬಿಡಿ, ಕ್ಷಮಿಸಲಾಗದಂತ ವ್ಯಕ್ತಿಗಳನ್ನು ಮರೆತು ಬಿಡಿ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಹೊಸ ಪ್ರಪಂಚದಲ್ಲಿ ಬರಬೇಕಲ್ಲವೇ, ಮಹಾರಾಜ ಮಹಾರಾಣಿ ಆಗ್ಬೇಕು. ತಂದೆಯು ನರನಿಂದ ನಾರಾಯಣನಾಗುವ ಜ್ಞಾನವನ್ನ ಕೊಡ್ತಿದ್ದಾರೆ. ಇದಕ್ಕೆ ರಾಜಯೋಗ ಎಂದು ಹೇಳಲಾಗುತ್ತೆ. ಬಾಕಿ ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಎಲ್ಲರಿಗಿಂತ ಹೆಚ್ಚಿನದಾಗಿ ನೀವು ಓದಿದ್ದೀರಿ. ಎಲ್ಲರಿಗಿಂತ ಹೆಚ್ಚಿನ ಭಕ್ತಿಯನ್ನ ನೀವು ಮಕ್ಕಳೇ ಮಾಡಿದ್ದೀರಿ. ಈಗ ಬಂದು ತಂದೆಯೊಂದಿಗೆ ಮಿಲನ ಮಾಡಿದ್ದೀರಿ. ತಂದೆಯು ಬಹಳ ಸಹಜ ಮತ್ತು ನೇರವಾಗಿ ತಿಳಿಸ್ತಾರೆ, ಮಕ್ಕಳೇ ತಂದೆಯನ್ನ ನೆನಪು ಮಾಡಿ. ತಂದೆಯು ಮಕ್ಕಳೇ ಮಕ್ಕಳೇ ಎಂದು ಹೇಳಿ ತಿಳಿಸ್ಕೊಡ್ತಾರೆ ಅಲ್ವಾ? ತಂದೆಯು ಮಕ್ಕಳಿಗೆ ಬಲಿಹಾರಿಯಾಗುತ್ತಾರೆ. ವಾರಸುದಾರರಾಗಿದ್ದರಿಂದ ಬಲಿಹಾರಿಯಾಗುತ್ತಾರೆ.
ನಾವು ಪಾಂಡವ ಸಂಪ್ರದಾಯದವರಾಗಿದ್ದೀವಿ. ಪಾಂಡವರ ರಾಜ್ಯವಿರಲಿಲ್ಲ, ಕೌರವರ ರಾಜ್ಯವಿತ್ತು. ಇಲ್ಲಂತೂ ಈಗ ರಾಜ್ಯ ಭಾಗ್ಯವು ಸಮಾಪ್ತಿಯಾಗಿದೆ. ಈಗ ಭಾರತದ ಸ್ಥಿತಿ ಎಷ್ಟು ಕಂಗೆಟ್ಟು ಹೋಗಿದೆ. ನೀವು ಪೂಜ್ಯರು ವಿಶ್ವದ ಮಾಲೀಕರಾಗಿದ್ದೀರಿ, ಈಗ ಪೂಜಾರಿಯಾಗಿದ್ದೀರಿ. ಆ ಕಾರಣ ವಿಶ್ವದ ಮಾಲೀಕರು ಯಾರೂ ಇಲ್ಲ. ದೇವಿ ದೇವತೆಗಳೇ ವಿಶ್ವದ ಮಾಲೀಕರಾಗುತ್ತಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕೆಂದು ಮನುಷ್ಯರು ಹೇಳ್ತಾರೆ. ನೀವು ಕೇಳಿ, ವಿಶ್ವದಲ್ಲಿ ಶಾಂತಿ ಅಂತ ಯಾವುದಕ್ಕೆ ಹೇಳ್ತಾರೆ? ಯಾವಾಗ ವಿಶ್ವದಲ್ಲಿ ಶಾಂತಿ ನೆಲೆಸಿತ್ತು? ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತಾ ಇರುತ್ತೆ, ಚಕ್ರ ಸುತ್ತುತ್ತಾ ಇರುತ್ತೆ. ತಿಳಿಸಿ, ವಿಶ್ವದಲ್ಲಿ ಯಾವಾಗ ಶಾಂತಿ ನೆಲೆಸಿತ್ತು? ನೀವು ಯಾವ ಶಾಂತಿಯನ್ನ ಬಯಸ್ತೀರಾ? ಇದಕ್ಕೆ ಯಾರೂ ತಿಳಿಸೋದಿಲ್ಲ ಅಂತ ಹೇಳ್ತಿದ್ದಾರೆ ತಮ್ಮ. ಮನುಷ್ಯ ತುಂಬಾ ಸ್ವಾರ್ಥಿ. ಆತ ಯಾರನ್ನಾದರೂ ಇಷ್ಟಪಟ್ಟರೆ ಅವರಲ್ಲಿರುವ ಕೆಟ್ಟತನವನ್ನು ನೋಡುವುದಿಲ್ಲ, ಯಾರನ್ನಾದರೂ ದ್ವೇಷಿಸುತ್ತಿದ್ದರೆ ಅವರಲ್ಲಿರುವ ಒಳ್ಳೆಯತನವನ್ನು ನೋಡೋದಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ನೀವು ಮಕ್ಕಳಿಗೆ ಎಲ್ಲಾ ಮಾತುಗಳನ್ನ ಚೆನ್ನಾಗಿ ತಿಳಿಸಲಾಗುತ್ತೆ. ರಿಟೇಲ್ ಮತ್ತು ಹೋಲ್ಸೇಲ್ ಇರುತ್ತದೆ ಅಲ್ವಾ? ತಂದೆಯು ತಿಳಿಸ್ತಾರೆ, ಸಾಗರವನ್ನ ಸಾಹಿಯನ್ನಾಗಿ ಮಾಡಿಕೊಂಡು ಬರೆದರೂ ಇದರ ಅಂತ್ಯವನ್ನ ತಲುಪಲು ಸಾಧ್ಯವೇ ಇಲ್ಲ. ಅಂದರೆ ಇದು ರಿಟೈಲ್ ಆಯಿತು. ಹೋಲ್ಸೇಲ್ನಲ್ಲಿ ಕೇವಲ ತಿಳಿಸುತ್ತಾರೆ. ಮಕ್ಕಳೇ, ಮನ್ಮನಾಭವ ಶಬ್ದವು ಒಂದೇ ಆಗಿದೆ, ಆದರೆ ಅದರ ಅರ್ಥವನ್ನು ನೀವು ತಿಳಿದುಕೊಂಡಿದ್ದೀರಿ. ಇದನ್ನ ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಂದೆಯು ಯಾವುದೇ ಸಂಸ್ಕೃತದಲ್ಲಿ ಜ್ಞಾನ ಕೊಟ್ಟಿಲ್ಲ. ಅವರಂತೂ ಹೇಗೆ ರಾಜನೋ ಅಂತಹ ತನ್ನ ಭಾಷೆಯನ್ನ ನಡೆಸ್ತಾರೆ. ತಮ್ಮ ಭಾಷೆಯು ಹಿಂದಿಯೇ ಇರುತ್ತೆ. ಅಂದ ಮೇಲೆ ಸಂಸ್ಕೃತವನ್ನ ಏಕೆ ಕಲಿಬೇಕು? ಇದನ್ನ ಕಲಿಯಲು ಎಷ್ಟು ಹಣವನ್ನ ಖರ್ಚು ಮಾಡ್ತಾರೆ?
ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವಿಸುತ್ತೆ. ಜ್ಞಾನ ಮಾರ್ಗದಲ್ಲಿ ಪ್ರಶ್ನೆಯ ಮಾತಿಲ್ಲ. ಶಾಸ್ತ್ರಗಳಲ್ಲಿ ಶಿವ ತಂದೆಯಿಂದ ಹಿಡಿದು ದೇವತೆಗಳಿಗೂ ಎಷ್ಟು ನಿಂದನೆ ಮಾಡಿಬಿಟ್ಟಿದ್ದಾರೆ, ಯಾರನ್ನೂ ಬಿಟ್ಟಿಲ್ಲ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಇದನ್ನು ಕಲ್ಪದ ನಂತರವೂ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ಈ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವಂತದ್ದಾಗಿದೆ, ನಂತರ ಈ ದುಃಖವಿರೋದಿಲ್ಲ. ತಂದೆ ನಮ್ಮನ್ನು ಎಷ್ಟೋ ಬುದ್ಧಿವಂತರನ್ನಾಗಿ ಮಾಡ್ತಾರೆ. ಈ ಲಕ್ಷ್ಮೀ ನಾರಾಯಣರು ಬುದ್ಧಿವಂತರಾಗಿದ್ದಾರೆ, ಆ ಕಾರಣ ವಿಶ್ವದ ಮಾಲೀಕರಾಗ್ತಾರೆ. ಬುದ್ಧಿಹೀನರು ವಿಶ್ವದ ಮಾಲೀಕರಾಗುವುದಕ್ಕೆ ಸಾಧ್ಯವಿಲ್ಲ. ಮೊದ್ಲಂತೂ ನೀವು ಮುಳ್ಳುಗಳಾಗಿದ್ದೀರಾ, ಈಗ ಹೂಗಳಾಗ್ತೀರಾ. ಆ ಕಾರಣ ಬಾಬಾರವರು ಸಹ ಇಂತಹ ಹೂಗಳಾಗಬೇಕು ಅಂತ ಗುಲಾಬಿ ಹೂಗಳನ್ನ ತಗೊಂಡು ಬರ್ತಾರಂತೆ ತಮ್ಮ. ಆಗಿ ಹೋಗಿರುವುದನ್ನು ಸರಿಪಡಿಸಲು ಪ್ರಯತ್ನಿಸಬೇಡ, ಅದು ಅಸಾಧ್ಯ. ಮುಂದೆ ಆಗಬೇಕಾದದ್ದನ್ನು ಸರಿಯಾದ ರೀತಿಯಲ್ಲಿ ಯೋಚಿಸಿ ಮಾಡು, ಅದು ಸಾಧ್ಯ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇನ್ನು ಕೆಲವರಂತೂ ಆಸ್ತಿಯು ಸಿಕ್ಕುತ್ತದೆ ಎಂದರೆ ಹಾರಿಸಿಕೊಂಡು ಸಮಾಪ್ತಿ ಮಾಡ್ಬಿಡ್ತಾರೆ. ಬಾಬಾರವರು ಎಲ್ಲ ಮಾತುಗಳ ಅನುಭವಿಯಾಗಿದ್ದಾರೆ. ಆದ್ದರಿಂದಲೇ ಶಿವ ತಂದೆಯು ಸಹ ಇವರನ್ನ ತಮ್ಮ ರಥವನ್ನಾಗಿ ಮಾಡ್ಕೊಂಡಿದ್ದಾರೆ. ಬಡತನ, ಶ್ರೀಮಂತಿಕೆ ಎಲ್ಲದರಲ್ಲಿ ಅನುಭವಿಯಾಗಿದ್ದಾರೆ. ಡ್ರಾಮಾ ಅನುಸಾರ ಇದೊಂದೇ ರಥವಾಗಿದೆ. ಇದು ಎಂದೂ ಬದಲಾಗುವುದಿಲ್ಲ. ನಾಟಕವು ಮಾಡಲ್ಪಟ್ಟಿದೆ, ಇಂದೆಂದೂ ಬದಲಾವಣೆಯಾಗಲು ಸಾಧ್ಯವಿಲ್ಲ. ಈ ಎಲ್ಲ ಮಾತುಗಳನ್ನ ಹೋಲ್ಸೇಲ್ ಮತ್ತು ರಿಟೇಲ್ ಆಗಿ ತಿಳಿಸಿ ಅಂತ್ಯದಲ್ಲಿ ತಂದೆ ಹೇಳ್ಬಿಡ್ತಾರೆ, ಮನ್ಮನಾಭವ ಮಧ್ಯಾಜೀಭವ. ಮನ್ಮನಾಭವದಲ್ಲಿ ಎಲ್ಲವೂ ಬಂದು ಬಿಡುತ್ತೆ. ಇದು ಬಹಳ ದೊಡ್ಡ ಖಜಾನೆಯಾಗಿದೆ. ಆದ್ರಿಂದ ಜೋಳಿಗೆಯನ್ನ ತುಂಬಿಸುತ್ತಾರೆ. ಅವಿನಾಶಿ ಜ್ಞಾನ ರತ್ನಗಳು ಒಂದೊಂದು ಸಹ ಲಕ್ಷಾಂತರ ರೂಪಾಯಿಗಳ ಬೆಲೆ ಬಾಳುವಂತಹದ್ದಾಗಿದೆ.
ಹೇಗೆ ತಂದೆ ಮಕ್ಕಳ ಮೇಲೆ ಬಲಿಯಾರಿಯಾಗುತ್ತಾರೆ, ಹಾಗೆಯೇ ಮಕ್ಕಳು ಸಹ ತನು ಮನ ಸಹಿತ ಒಂದು ಬಾರಿ ತಂದೆಗೆ ಪೂರ್ಣ ಬಲಿಯಾರಿಯಾಗಿ 21 ಜನ್ಮಗಳ ಆಸ್ತಿಯನ್ನ ಪಡಿಬೇಕು. ತಂದೆ ಯಾವ ಅವಿನಾಶಿ ಅಮೂಲ್ಯ ಖಜಾನೆಗಳನ್ನ ಕೊಡ್ತಾರೋ ಅದರಿಂದ ತಮ್ಮ ಜೋಳಿಗೆಯನ್ನ ಸದಾ ಸಂಪನ್ನವಾಗಿಟ್ಟುಕೊಳ್ಳಬೇಕು. ಸದಾ ಇದೇ ಖುಷಿ ಹಾಗೂ ನಶೆಯಲ್ಲಿರ್ಬೇಕು. ನಾವು ಪದಮಾಪದಂ ಭಾಗ್ಯಶಾಲಿಗಳಾಗಿದ್ದೀವಿ ಅಂತ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಬ್ರಾಹ್ಮಣ ಜೀವನದ ಆಸ್ತಿ ಮತ್ತು ವ್ಯಕ್ತಿತ್ವದ ಅನುಭವ ಮಾಡುತ್ತಾ ಮತ್ತು ಮಾಡಿಸುವಂತಹ ವಿಶೇಷ ಆತ್ಮಭವ. ಬಾಪ್ದಾದ ಎಲ್ಲ ಬ್ರಾಹ್ಮಣ ಮಕ್ಕಳಿಗೆ ಸ್ಮೃತಿ ತರಿಸ್ತಾರೆ. ಬ್ರಾಹ್ಮಣರಾಗುವುದೇ ಅಹೋ ಸೌಭಾಗ್ಯ. ಆದರೆ ಬ್ರಾಹ್ಮಣ ಜೀವನದ ಆಸ್ತಿ ಸ್ವತ್ತು ಸಂತುಷ್ಟತೆಯಾಗಿದೆ ಮತ್ತು ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಪ್ರಸನ್ನತೆಯಾಗಿದೆ. ಈ ಅನುಭವದಿಂದ ಎಂದೂ ವಂಚಿತರಾಗಬೇಡಿ, ಅಧಿಕಾರಿಗಳಾಗಿರುವಿರಿ. ಯಾವಾಗ ದಾತ ವರದಾತ ತೆರೆದ ಹೃದಯದಿಂದ ಪ್ರಾಪ್ತಿಗಳ ಖಜಾನೆಯನ್ನು ಕೊಡುತ್ತಿರುವಾಗ ಅದನ್ನ ಅನುಭವದಲ್ಲಿ ತನ್ನಿ ಮತ್ತು ಅನ್ಯರಿಗೂ ಸಹ ಅನುಭವಿಗಳನ್ನಾಗಿ ಮಾಡಿ. ಆಗ ಹೇಳಲಾಗುತ್ತದೆ ವಿಶೇಷ ಆತ್ಮ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸಮಯದ ಅಂತ್ಯವನ್ನ ಯೋಚಿಸುವ ಬದಲು ತಮ್ಮ ಅಂತಿಮ ಸ್ಥಿತಿಯ ಬಗ್ಗೆ ಯೋಚಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ Murali ಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.